ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನವರಾತ್ರಿಯ ಪಂಚಮ ದಿನ ಆರಾಧಿಸುವ ಸ್ಕಂದಮಾತೆಯ ಕತೆ ಹಾಗೂ ಅವರ ಮಹಿಮೆಯನ್ನು ಕೇಳೋಣ. ತಾರಕಾಸುರನ ವರ ಮತ್ತು ಅಹಂಕಾರ. ಪುರಾತನ ಕಾಲದಲ್ಲಿ ತಾರಕಾಸುರ ಎಂಬ ಶಕ್ತಿಶಾಲಿ ಅಸುರನು ಶಿವನನ್ನು ತೃಪ್ತಿಪಡಿಸಲು ಕಠಿಣ ತಪಸ್ಸು ಮಾಡಿದನು. ಶಿವನು ಪ್ರಸನ್ನನಾದಾಗ ತಾರಕಾಸುರನು ಒಂದು ಕುತಂತ್ರದ ವರವನ್ನು ಕೇಳಿದನು. ನನ್ನನ್ನು ಶಿವನ ಮಗನೇ ಕೊಲ್ಲಬಲ್ಲನು ಎಂಬ ವರವನ್ನು ಕೇಳಿದನು. ಶಿವನು ಸತ್ಯವಂತನೆಂದು ಆ ವರವನ್ನು ನೀಡಿದನು. ಆ ಸಮಯದಲ್ಲಿ ಶಿವನು ಗಾಢ ಸನ್ಯಾಸದಲ್ಲಿ ತೊಡಗಿಕೊಂಡಿದ್ದರಿಂದ ಅವರಿಗೆ ಮಗು ಎಂಬ ಕಲ್ಪನೆಯೇ ಇರಲಿಲ್ಲ. ಇದನ್ನು ಪ್ರಯೋಜನ ಮಾಡಿಕೊಂಡ ತಾರಕಾಸುರನು ಶಿವನಿಗೆ ಮಗು ಆಗುವುದೇ ಇಲ್ಲ, ಹೀಗಾಗಿ ನನ್ನನ್ನು ಯಾರೂ ಕೊಲ್ಲಲಾರರು ಎಂಬ ಅಹಂಕಾರದಿಂದ ದೇವತೆಗಳನ್ನು ಕಾಡಲು ಆರಂಭಿಸಿದನು. ದೇವತೆಗಳು ಭಯಭೀತರಾಗಿದ್ದರು. ಯಜ್ಞ ಹೋಮಗಳು ಅಡಚಣೆಗೊಳಗಾಗಿದ್ದವು. ಲೋಕದಲ್ಲಿ ಅಶಾಂತಿ ಹೆಚ್ಚಿತ್ತು. ದೇವತೆಗಳು ಇಂಥ ಸಂಕಷ್ಟದಲ್ಲಿ ಬ್ರಹ್ಮ, ವಿಷ್ಣು, ಇಂದ್ರ ಮತ್ತು ಇತರ ದೇವತೆಗಳು ಸೇರಿ ಪಾರ್ವತಿ ದೇವಿಯನ್ನ ಪ್ರಾರ್ಥಿಸಿದರು. ಅವರು ಮೂರ್ತಿಪೂರ್ವಕವಾಗಿ ಬೇಡಿಕೊಂಡರು, ಅಮ್ಮ, ತಾರಕಾಸುರನ ಅಹಂಕಾರದಿಂದ ಲೋಕವೇ ನಾಶವಾಗುತ್ತಿದೆ. ಶಿವಪಾರ್ವತಿಯ ಮಗನೇ ಅವನನ್ನು ಸಂಹರಿಸಬಲ್ಲ. ನೀವು ದಯವಿಟ್ಟು ಲೋಕವನ್ನು ರಕ್ಷಿಸಬೇಕು ಎಂದು ದೇವಾನುದೇವತೆಗಳು ಪಾರ್ವತಿಯಲ್ಲಿ ಕೇಳಿಕೊಂಡರು. ಪಾರ್ವತಿ ದೇವಿ ಗಾಢ ತಪಸ್ಸು ಮಾಡಿ ಶಿವನ ಮನಸ್ಸನ್ನು ಮತ್ತೆ ಗೃಹಸ್ಥಾಶ್ರಮದತ್ತ ಸೆಳೆಯಲು ಪ್ರಯತ್ನಿಸಿದರು. ತಪಸ್ಸು ಫಲಿಸಿ ಶಿವನು ಪಾರ್ವತಿಯೊಂದಿಗೆ ಕುಟುಂಬ ಜೀವನಕ್ಕೆ ಮರಳಿದರು. ಇಬ್ಬರ ದಿವ್ಯ ತೇಜಸ್ಸಿನಿಂದ ಸ್ಕಂದ ಜನಿಸಿದರು. ಅವನಿಗೆ ಆರು ಮುಖಗಳಿದ್ದವು. ಆದ್ದರಿಂದಲೇ ಅವನನ್ನು ಷಣ್ಮುಖ ಎಂದು ಕರೆಯಲ್ಪಟ್ಟನು. ಇನ್ನು ಅವನನ್ನು ಕುಮಾರಸ್ವಾಮಿ, ಸುಬ್ರಹ್ಮಣ್ಯ, ಕಾರ್ತಿಕೇಯ ಎಂದು ಕರೆದರು. ಬಾಲ್ಯದಲ್ಲಿ ಅವನು ಅಸಾಧಾರಣ ಶೌರ್ಯ ತೋರಿಸಿದನು. ಅವನ ಕಣ್ಣುಗಳಲ್ಲಿ ಧೈರ್ಯ ಕಂಗೊಳಿಸುತ್ತಿತ್ತು. ಕೈಯಲ್ಲಿ ಶಕ್ತಿ ಆಯುಧವಿತ್ತು. ದೇವಸೇನೆಯ ಸೇನಾಧಿಪತಿಯಾದನು. ದೇವತೆಗಳು ಅವನ ಶಕ್ತಿಯನ್ನು ಕಂಡು ಅವನನ್ನು ತಮ್ಮ ಸೇನೆಯ ಸೇನಾಧಿಪತಿಯಾಗಿ ನೇಮಿಸಿದರು. ಸ್ಕಂದನು ಸಿಂಹದಂತೆ ಗರ್ಜಿಸಿ ದೇವಸೈನ್ಯದ ಉತ್ಸಾಹವನ್ನು ಮತ್ತಷ್ಟು ಹೆಚ್ಚಿಸಿದನು. ತಾರಕಾಸುರನು ತನ್ನ ಅಸುರ ಸೇನೆಯೊಂದಿಗೆ ಭೀಕರ ಯುದ್ಧಕ್ಕೆ ಸಜ್ಜಾದನು. ಯುದ್ಧ ಭೂಮಿಯಲ್ಲಿ ಘೋಷಣೆಗಳು ಮೊಳಗಿದವು, ಶಸ್ತ್ರಾಸ್ತ್ರಗಳು ಗರ್ಜಿಸಿದವು, ರಕ್ತ ನದಿಗಳಂತೆ ಹರಿಯಿತು. ಆದರೆ ಸ್ಕಂದನು ತನ್ನ ಶಕ್ತಿ ಆಯುಧದಿಂದ ಅಸುರರ ಸೇನೆಯನ್ನು ಒಂದರ ಹಿಂದೆ ಒಂದಾಗಿ ಸಂಹರಿಸುತ್ತಾ ಕೊನೆಗೆ ತಾರಕಾಸುರನನ್ನು ವಧಿಸಿದನು. ಆ ದಿನದಿಂದ ಲೋಕದಲ್ಲಿ ಮತ್ತೆ ಶಾಂತಿ ನೆಲೆಸಿತು. ದೇವತೆಗಳು ಉಲ್ಲಾಸದಿಂದ ತುಂಬಿ ಸ್ಕಂದನ ಶೌರ್ಯವನ್ನು ಕೊಂಡಾಡಿದರು.
ಸ್ಕಂದನ ತಾಯಿ ಪಾರ್ವತಿಯೇ ಸ್ಕಂದಮಾತೆ ಎಂದು ಪ್ರಸಿದ್ಧರಾದರು. ಅವರು ದಿವ್ಯ ಸ್ವರೂಪದಲ್ಲಿ ಕಾಣಿಸುತ್ತಾರೆ. ಸಿಂಹವಾಹನದಲ್ಲಿ ಕುಳಿತಿರುತ್ತಾರೆ. ನಾಲ್ಕು ಭುಜಗಳಿರುತ್ತವೆ. ಇಬ್ಬುಜಗಳಲ್ಲಿ ಕಮಲ ಹಿಡಿದಿರುತ್ತಾರೆ. ಒಂದು ಕೈಯಲ್ಲಿ ಮಗನಾದ ಸ್ಕಂದನನ್ನು ತಬ್ಬಿಕೊಂಡಿರುತ್ತಾರೆ. ಮತ್ತೊಂದು ಕೈಯಲ್ಲಿ ಭಕ್ತರಿಗೆ ಆಶೀರ್ವಾದ ನೀಡಿರುತ್ತಾರೆ. ಅವರ ಮುಖದಲ್ಲಿ ತಾಯಿಯ ಮಮತೆ, ಕಣ್ಣುಗಳಲ್ಲಿ ಕರುಣೆ, ಸ್ವರೂಪದಲ್ಲಿ ದಿವ್ಯ ಶಾಂತಿ ಹರಿಯುತ್ತದೆ. ಸ್ಕಂದಮಾತೆಯ ಕತೆ ನಮಗೆ ಹೇಳುವುದೇನೆಂದರೆ, ತಾಯಿಯ ಮಮತೆ ಯಾವ ಶಕ್ತಿ ತಡೆಯಲಾರದು. ಮಗನ ಶೌರ್ಯವು ಜಗತ್ತಿಗೆ ರಕ್ಷಣೆಯಾಗುತ್ತದೆ. ಪ್ರೇಮ ಮತ್ತು ಧೈರ್ಯ ಒಂದಾದಾಗ ಅಸಾಧ್ಯವೆನಿಸಿದ್ದನ್ನು ಸಾಧಿಸಬಹುದು. ಸ್ಕಂದಮಾತೆಯ ಪೂಜೆಯಿಂದ ಅಜ್ಞಾನ ದೂರ ಆಗುತ್ತದೆ, ಮನಸ್ಸಿಗೆ ಶಾಂತಿ ದೊರೆಯುತ್ತದೆ, ಕುಟುಂಬದಲ್ಲಿ ಸುಖ ಸಮೃದ್ಧಿ ನೆಲೆಸುತ್ತದೆ, ಜ್ಞಾನ ಮತ್ತು ಧೈರ್ಯ ಬೆಳೆಯುತ್ತದೆ. ಸೊ ನವರಾತ್ರಿ ಪಂಚಮ ದಿನದ ಸ್ಕಂದಮಾತೆಯನ್ನು ಪೂಜೆ ಮಾಡುವುದರಿಂದ ಆಗುವ ಲಾಭಗಳು. ನವದುರ್ಗೆಯ ಆರಾಧನೆಯಲ್ಲಿ ಪಂಚಮ ದಿನ ಸ್ಕಂದಮಾತೆಯ ಪೂಜೆ ಅತ್ಯಂತ ಪ್ರಮುಖ. ಭಕ್ತರು ಕಮಲ ಹೂಗಳನ್ನು ಅರ್ಪಿಸಿ, ಅಮ್ಮ ನಮಗೆ ಜ್ಞಾನ, ಧೈರ್ಯ ಮತ್ತು ಶಾಂತಿ ನೀಡಿ ಎಂದು ಪ್ರಾರ್ಥಿಸುತ್ತಾರೆ. ಹೀಗಾಗಿ ಸ್ನೇಹಿತರೆ, ಸ್ಕಂದಮಾತೆ ಮಗನಿಗೆ ಜೀವ ಕೊಟ್ಟ ತಾಯಿ, ಲೋಕಕ್ಕೆ ಧೈರ್ಯ ಕೊಟ್ಟ ದೇವಿ. ಅವರ ಆರಾಧನೆಯಿಂದ ನಮಗೆ ಮಮತೆಯೂ ಶೌರ್ಯವೂ ಜ್ಞಾನವೂ ಒಂದೇ ಸಮಯದಲ್ಲಿ ಲಭಿಸುತ್ತದೆ. ಸ್ಕಂದಮಾತೆಯ ಆಶೀರ್ವಾದ ಎಲ್ಲರಿಗೂ ಲಭಿಸಲಿ. ಜೈ ಸ್ಕಂದಮಾತೆ. ನೋಡಿದ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ನಮ್ಮ channel inspiring Kannada world subscribe ಮಾಡೋದನ್ನು ಮರಿಬೇಡಿ. ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಕನ್ನಡ ಸಂಸ್ಕೃತಿ ಮತ್ತು ಕಥೆಗಳನ್ನು ಎಲ್ಲರಿಗೂ ತಲುಪಿಸೋಣ. ಮುಂದಿನ ವಿಡಿಯೋ ಕೂಡ ನೋಡಲು ಚಾನಲ್ನಲ್ಲಿ ಭೇಟಿ ನೀಡಿ. ಜೈ ಕನ್ನಡ.